ನಮಸ್ಕಾರ ವೀಕ್ಷಕರೇ, HoLi news ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಕೆ ಹೇಮಂತ್. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಿಗೆ ಸ್ಪರ್ಧೆ ಮಾಡ್ತಾ ಇರತಕ್ಕಂಥ ಬಿ ಜೆ ಪಿಗೆ ತನ್ನ ಅಭ್ಯರ್ಥಿಗಳ ಹೆಸರು ಫೈನಲ್ಗೊಳಿಸಿ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದ ನಂತರ ಉಂಟಾಗಿದ್ದಂಥ ಬಹುದೊಡ್ಡ ಬಂಡಾಯ ಬಿ ಜೆ ಪಿಗೆ ಅತ್ಯಂತ ತಲೆನೋವನ್ನು ತಂದಿತ್ತು. ಬಹುತೇಕ ಎಂಟತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಅಧಿಕೃತ ಅಭ್ಯರ್ಥಿಗಳ ವಿರುದ್ಧ ಬಿಜೆಪಿಯ ಪ್ರಮುಖ ನಾಯಕರೇ ಬಂಡಾಯವನ್ನು ಸಾರಿದ್ದು, ಬಹುತೇಕ ಬಂಡಾಯ ಇದೀಗ ಶಮನಗೊಳ್ಳುವ ಹಂತಕ್ಕೆ ಬಂದಿದೆ. ಕರ್ನಾಟಕದಲ್ಲಿದ್ದಂತಹ ಎಂಟತ್ತು ಲೋಕಸಭಾ ಕ್ಷೇತ್ರಗಳ ಬಂಡಾಯವನ್ನು ಶಮನಗೊಳಿಸಿರ್ತಕ್ಕಂಥ ಬಿಜೆಪಿಗೆ ಬಿ ಎ ಬಿ ವೈ ವಿಜಯೇಂದ್ರ ಅವರ ತವರು ಜಿಲ್ಲೆ, ಬಿ ಎಸ್ ಯಡಿಯೂರಪ್ಪನವರ ತವರು ಕ್ಷೇತ್ರವಾಗಿರ್ತಕ್ಕಂಥ shivamogga ಲೋಕಸಭಾ ಕ್ಷೇತ್ರದಲ್ಲಿ ಯಡಿಯೂರಪ್ಪನವರ ಬಹುಕಾಲದ ಗೆಳೆಯ ಈಶ್ವರಪ್ಪನವರ ಬಂಡಾಯ ಬಹುದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಈಶ್ವರಪ್ಪನವರನ್ನ ಚುನಾವಣಾ ಕಣದಿಂದ ಹಿಂದೆ ಸರಿಸಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಂತಹ ಬಿಜೆಪಿಯ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರ ಪ್ರಯತ್ನಕ್ಕೆ ಈಶ್ವರಪ್ಪನವರು ಸೊಪ್ಪು ಹಾಕಿಲ್ಲ. ತಾನು ಯಾವುದೇ ಕಾರಣಕ್ಕೂ ಕೂಡ ಚುನಾವಣಾ ಕಣದಿಂದ ಹಿಂದೆ ಸರಿಯೋದಿಲ್ಲ, ನನ್ನ ಗುರಿ ಏನಿದ್ರೂ ಬಿ byragavendra ಅವರನ್ನ ಸೋಲ್ಸೋದೇ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಈಗಾಗಲೇ ಈಶ್ವರಪ್ಪನವರು ಹನ್ನೆರಡನೇ ತಾರೀಕು ನಾಮಪತ್ರ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ bjp ಈಶ್ವರಪ್ಪನವರ ವಿರುದ್ಧ ಪ್ರಮುಖ ಮೂರು ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗ ಮಾಡುತ್ತೆ. ಈ ಬ್ರಹ್ಮಾಸ್ತ್ರಗಳಿಗೆ ಈಶ್ವರಪ್ಪನವರು ಬೆಂಡಾಗೇ ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಈಗಾಗಲೇ ಎರಡು ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗಿಸತಕ್ಕಂಥ ಬಿಜೆಪಿಗೆ ಈಶ್ವರಪ್ಪನವರು ಇವತ್ತು ಇವತ್ತಿಗೂ ಕೂಡ ಬೆಂಡಾಗಿಲ್ಲ. ಸ್ವತಃ ಬಿಜೆಪಿಯ ರಾಷ್ಟ್ರೀಯ ಪ್ರಮುಖರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಫೋನ್ ಕರೆ ಮಾಡಿ ಈಶ್ವರಪ್ಪನವರನ್ನ ಸಮಾಧಾನ ಮಾಡುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾಗಲೂ ಕೂಡ ಈಶ್ವರಪ್ಪನವರು ಅಮಿತ್ ಶಾ ಅವರ ಮಾತಿಗೆ ಬೆಲೆ ಕೊಡದೆ ತಾನು ಚುನಾವಣಾ ಕಣದಿಂದ ಹಿಂದೆ ಸರಿಯೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದಾದ ನಂತರ ಈಶ್ವರಪ್ಪನವರನ್ನ ತಾವು ದೆಹಲಿ ಬರಬೇಕು, ಅಲ್ಲಿ ನಾನು ನಮ್ಮೊಂದಿಗೆ ಮಾತುಕತೆಯನ್ನು ಆಡಬೇಕು ಅಂತಕ್ಕಂಥ ಆಹ್ವಾನವನ್ನು ಕೊಟ್ಟಿದ್ದಂತಹ ಅಮಿತ್ ಶಾ ಈಶ್ವರಪ್ಪನವರು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಅವರನ್ನ ಭೇಟಿಯಾಗದೆ ವಾಪಸ್ ಕಳಿಸಿ ಅತ್ಯಂತ ಅವಮಾನ ಮಾಡಿದ್ರು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿಯೇ ಈಶ್ವರಪ್ಪನವರನ್ನ ಕುರಿತು ಇದೀಗ ಬಿಜೆಪಿಯ ರಾಜ್ಯಾಧ್ಯಕ್ಷ byvijayendra ಅವರು ಈಶ್ವರಪ್ಪನವರು narendramodi ಅವರ ಕಟ್ಟ ಭಕ್ತರಾಗಿದ್ದಾರೆ. ಅವರು ಈಗ ಇಂಥ ಸಂದರ್ಭದಲ್ಲಾದರೂ ದೇಶದಲ್ಲಿ ಮತ್ತೊಮ್ಮೆ narendramodi ಪ್ರಧಾನಿ ಆಗಬೇಕು ಅನ್ನೋ ಕಾರಣಕ್ಕೆ ಚುನಾವಣಾ ಕಣದಿಂದ ಹಿಂದೆ ಸರಿಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ಈಶ್ವರಪ್ಪನವರ ಮುಂದಿಟ್ಟಿದ್ದಾರೆ. byvijayendra ಅವರ ಈ ಒಂದು ಬೇಡಿಕೆಗೆ ಈಶ್ವರಪ್ಪನವರು ಖಡಕ್ಕಾಗಿ ತಿರುಗೇಟನ್ನು ಕೊಟ್ಟಿರ್ತಕ್ಕಂಥ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ತನ್ನ ಚುನಾವಣಾ ಕಣದಿಂದ ಹಿಂದೆ ಸರಿಬೇಕು ಅಂದ್ರೆ ನಾನು ಎರಡು ಪ್ರಮುಖ ಕಂಡೀಷನ್ ಅನ್ನ byvijayendra ಅವರಿಗೆ ಹಾಕಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಬನ್ನಿ ಸ್ನೇಹಿತರೆ, byvijayendra ಅವರಿಗೆ ಈಶ್ವರಪ್ಪನ ಅವರು ಹಾಕಿರ್ತಕ್ಕಂಥ ಎರಡು ಪ್ರಮುಖವಾದ ಕಂಡೀಷನ್ಗಳೇನು, ಆ ಕಂಡೀಷನ್ಗೆ byvijayendra ಅವರು ಒಪ್ಕೊಳ್ತಾರ, ವಿಜಯೇಂದ್ರ ಅವರು ಒಪ್ಕೊಂಡ್ರು ಬಿಜೆಪಿಯ ರಾಷ್ಟ್ರೀಯ ನಾಯಕರು ಈ ಕಂಡೀಷನ್ಗಳಿಗೆ ಒಪ್ಕೊಳ್ತಾರ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಈಶ್ವರಪ್ಪನವರ ಅಸಮಾಧಾನ ಇರ್ತಕ್ಕಂಥದ್ದು ಯಡಿಯೂರಪ್ಪ ಮತ್ತು ಅವರ ಕುಟುಂಬದವರ ಮೇಲೆ. ಈಶ್ವರಪ್ಪನವರು ಇವತ್ತಿಗೂ ಕೂಡ narendramodi ದೇಶದ ಪ್ರಧಾನಿಯಾಗಬೇಕು, ಆ ಕಾರಣಕ್ಕೆ ನಾನು ರಾಜ್ಯದಲ್ಲಿರ್ತಕ್ಕಂಥ ವಂಶಾಡಳಿತವನ್ನು ಕೊನೆಗೊಳಿಸಬೇಕು, ಅಪ್ಪ ಮಕ್ಕಳ ಹಿಡಿತದಲ್ಲಿರ್ತಕ್ಕಂಥ ರಾಜ್ಯದ ಬಿಜೆಪಿಯನ್ನ ಅಪ್ಪ ಮಕ್ಕಳ ಹಿಡಿತದಿಂದ ಕೈ ತಪ್ಪಿಸಬೇಕು ಅನ್ನೋ ಕಾರಣಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿ ಈಗಾಗಲೇ ದೇಶಕ್ಕೆ ಮೋದಿ ಹಾಗೆ ಶಿವಮೊಗ್ಗಕ್ಕೆ ಒಬ್ಬ ಕಾಯಕ ಯೋಗಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ಕೊಂತ ಈಗಾಗಲೇ ಚುನಾವಣಾ ಕಣದಲ್ಲಿ ಉಳ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಶ್ವರಪ್ಪನವರನ್ನ ಚುನಾವಣಾ ಕಣದಿಂದ ಹಿಂದೆ ಸರಿಸಬೇಕು ಅಂತಕ್ಕಂಥ ಮಾಡಿದ್ದಂತಹ ರಾಷ್ಟ್ರೀಯ ಹಾಗೂ ರಾಜ್ಯ ನಾಯಕರ ಪ್ರಯತ್ನಕ್ಕೆ ತೀವ್ರ ಹಿನ್ನಡೆ ಉಂಟಾಗಿದೆ. ಯಾವುದೇ ಒಂದು ಸಂಧಾನಕ್ಕೂ ಕೂಡ ಈಶ್ವರಪ್ಪನವರು ಸೊಪ್ಪು ಹಾಕಿಲ್ಲ. ಅದಾದ ನಂತರ ಈಶ್ವರಪ್ಪನವರು ಹೇಳ್ತಿರ್ತಕ್ಕಂಥದ್ದು ಒಂದೇ ಮಾತು, ರಾಜ್ಯದ ಬಿಜೆಪಿಯಲ್ಲಿ ಒಂದೇ ಕುಟುಂಬದ ಮೂವರಿಗೆ ಪ್ರಮುಖ ಸ್ಥಾನಮಾನವನ್ನು ಸಿಕ್ಕಿದಾವೆ. ಒಬ್ಬ ತಂದೆ ರಾಷ್ಟ್ರೀಯ ಚುನಾವಣಾ ಸಮಿತಿಯ ಸದಸ್ಯರಾಗಿದ್ರೆ, ಮಗ ಶಿಕಾರಿಪುರದ ಶಾಸಕ ಮತ್ತೆ ಹಾಗೆ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ, ಇನ್ನೊಬ್ಬ ಪುತ್ರ ಶಿವಮೊಗ್ಗದ ಲೋಕಸಭಾ ಸಂಸದರಾಗಿದ್ದಾರೆ. ಹೀಗೆ ಒಂದೇ ಕುಟುಂಬದಲ್ಲಿರ್ತಕ್ಕಂಥ ಅಧಿಕಾರವನ್ನ ಒಂದು ವಿಕೇಂದ್ರೀಕರಣ ಆಗಬೇಕು, ಅಧಿಕಾರ ಬೇರೆಯವ್ರಿಗೆ ಹೋಗ್ಬೇಕು. ಆ ಕಾರಣಕ್ಕೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ, ರಾಘವೇಂದ್ರ ಅವರನ್ನ ಸೋಲ್ಸೋದ್ರ ಮೂಲಕ ರಾಜ್ಯದಲ್ಲಿರ್ತಕ್ಕಂಥ ಅಪ್ಪ ಮಕ್ಕಳ ಹಿಡಿತವನ್ನ ನಾನು ತಪ್ಪಿಸ್ತೀನಿ ಅಂತಕ್ಕಂಥ ಒಂದು ಚಾಲೆಂಜ್ ಅನ್ನ ಈಶ್ವರಪ್ಪನವರು ಮಾಡ್ತಾ ಬಂದಿದ್ದಾರೆ. ಈಶ್ವರಪ್ಪನವರ ಮನವೊಲಿಕೆಗೆ ಕೊನೆಗೆ ಕೊನೆಗೂ ಕೂಡ byvijayendra ಅವರು ಕೈ ಹಾಕಿರ್ತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಮಾಧ್ಯಮಗಳ ಮೂಲಕವೇ ಈಶ್ವರಪ್ಪನವರನ್ನ ಮನವೊಲಿಸೋ ಪ್ರಯತ್ನಕ್ಕೆ ಕೈ ಹಾಕಿರ್ತಕ್ಕಂಥ ವಿಜಯೇಂದ್ರ ಅವರು, ಈಶ್ವರಪ್ಪನವರು ಈಗಲೂ ಕೂಡ ಮೋದಿಜಿಯವರ ಭಕ್ತರಾಗಿದ್ದಾರೆ. ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಿ ಆಗಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಈಶ್ವರಪ್ಪನವರು ದಯಮಾಡಿ ಈ ಬಾರಿ ಚುನಾವಣಾ ಕಣದಿಂದ ಹಿಂದೆ ಸರಿದು ರಾಘವೇಂದ್ರ ಗೆಲುವಿಗೆ ಸಹಕಾರ ನೀಡಬೇಕು ಅಂತಕ್ಕಂಥ ಮಾತನ್ನ ಈಶ್ವರಪ್ಪನವರಿಗೆ ಕೇಳ್ಕೊಂಡಿದ್ದಾರೆ. ಆದರೆ ಈ ಒಂದು ವಿಜಯೇಂದ್ರ ಅವರ ಮಾತಿಗೆ ಈಶ್ವರಪ್ಪನವರು ಖಡಕ್ಕಾಗಿ ಒಂದು ತಿರುಗೇಟನ್ನು ಕೊಟ್ಟು, ತಾನು ಚುನಾವಣಾ ಕಣದಿಂದ ಹಿಂದೆ ಸರಿಬೇಕು ಅಂದ್ರೆ ಎರಡು ನನ್ನ ಪ್ರಮುಖವಾದ ಕಂಡೀಷನ್ಗಳಿದಾವೆ, ಈ ಕಂಡೀಷನ್ ಅನ್ನು ನೀನು ನೆರವೇರಿಸಿದ್ದೆ ಆದ್ರೆ ನಾನು ಈ ಕ್ಷಣ ಚುನಾವಣಾ ಕಣದಿಂದ ಹಿಂದೆ ಸರಿತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಹಾಗಾದ್ರೆ ಈಶ್ವರಪ್ಪನವರು ವಿಜಯೇಂದ್ರ ಅವರಿಗೆ ಹಾಕಿರ್ತಕ್ಕಂಥ ಎರಡು ಪ್ರಮುಖ ಕಂಡೀಷನ್ ಏನು?
ಒಂದನೇದು, ಈಶ್ವರಪ್ಪನವರು ಈ ವಿಜಯೇಂದ್ರ ಅವರಿಗೆ ಹೇಳಿರ್ತಕ್ಕಂಥ ಎರಡು ಕಂಡೀಷನ್ಗಳಲ್ಲಿ ಮೊದಲೇ ಕಂಡೀಷನ್ ಏನಂದ್ರೆ, ಬಿ ವೈ ರಾಘವೇಂದ್ರ ಅವರನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣದಿಂದ ವಾಪಸ್ ತೆಗೆದುಕೊಳ್ಬೇಕು. ಹಾಗೇನೆ ನೀನಾಗಿರ್ತಕ್ಕಂಥ ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಗೆ ತಕ್ಷಣವೇ ರಾಜೀನಾಮೆ ಕೊಡಬೇಕು. ಈ ಎರಡು ಪ್ರಮುಖ ಕಂಡೀಷನ್ ಅನ್ನ ಈಶ್ವರಪ್ಪನವರು ಈಗಾಗಲೇ ವಿಜಯೇಂದ್ರ ಅವರ ಮುಂದಿಟ್ಟಿದ್ದಾರೆ. ಖಂಡಿತವಾಗ್ಲೂ ವಿಜಯೇಂದ್ರ ಅವರು ಈ ಎರಡು ಕಂಡೀಷನ್ಗೆ ಒಪ್ಕೊಳ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಮುಂದುವರೆದಿರ್ತಕ್ಕಂಥ ಈಶ್ವರಪ್ಪನವರು ಒಂದು ಮಾತು ಹೇಳಿದ್ದಾರೆ, ರಾಜ್ಯದ ಬಿಜೆಪಿಯ ಒಂದು ಅಧಿಕಾರ ಸಂಪೂರ್ಣವಾಗಿ ಒಂದು ಕುಟುಂಬದ ಕೈಯಲ್ಲಿ ಸಿಲುಕಿದೆ, ಈ ಕಾರಣಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು. ಒಂದು ವೇಳೆ ಲಿಂಗಾಯತ ಸಮುದಾಯಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷನ ಹುದ್ದೆಯನ್ನು ಕೊಡಬೇಕು ಅಂದ್ರೆ ಬಸವನಗೌಡ ಪಾಟೀಲ್ yatnal ಅವರು ಸೂಕ್ತವಾದ ವ್ಯಕ್ತಿ. ಅದೇ ರೀತಿ ಒಕ್ಕಲಿಗ ಸಮುದಾಯಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕೊಡಬೇಕು ಅನ್ನೋದಾದ್ರೆ ctravi ಅವರಿಗೆ ಕೊಡಿ, ಅಥವಾ ಹಿಂದುಳಿದ ವರ್ಗಕ್ಕೆ ಅಥವಾ ahinda ವರ್ಗಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕೊಡಬೇಕು ಅನ್ನೋದಾದ್ರೆ ನನ್ನನ್ನೇ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿ ಅಂತಕ್ಕಂಥ ಒಂದು ಕಂಡೀಷನ್ ಅನ್ನ ಈಶ್ವರಪ್ಪನವರು ಇದೀಗ ರಾಷ್ಟ್ರೀಯ ಬಿಜೆಪಿ ನಾಯಕರ ಮುಂದಿಟ್ಟಿದ್ದಾರೆ. ಖಂಡಿತವಾಗ್ಲೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ byragavendra ಅವರಿಗೆ ಈಶ್ವರಪ್ಪನವರ ಪಕ್ಷೇತರ ಸ್ಪರ್ಧೆ ಬಹುದೊಡ್ಡ ತಲೆನೋವನ್ನು ತಂದಿಟ್ಟಿದೆ. ಆ ಕಾರಣಕ್ಕೇನೆ ಈಗಾಗಲೇ ಬಿಜೆಪಿಯ ರಾಜ್ಯ ವರಿಷ್ಠರಾಗಿರ್ತಕ್ಕಂಥ ಯಡಿಯೂರಪ್ಪನವರು ತಮ್ಮ ಸಂಪೂರ್ಣ ಗಮನವನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕೇಂದ್ರೀಕರಿಸಿದ್ದಾರೆ. ಈಶ್ವರಪ್ಪನವರ ಈ ಎರಡು ಪ್ರಮುಖವಾದ ಬೇಡಿಕೆಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ರಾಘವೇಂದ್ರ ಅವರು, ವಿಜಯೇಂದ್ರ ಅವರು ಸ್ಪಂದಿಸಲ್ಲ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕುರಿತು ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರು ಸ್ಪಷ್ಟನೆಯನ್ನ ಪಡಿಸಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿಯ ರಾಷ್ಟ್ರೀಯ ನಾಯಕರು. ಯಡಿಯೂರಪ್ಪ ಮಗ ಅನ್ನೋ ಕಾರಣಕ್ಕೆ ನನಗೆ ಯಾವುದೇ ಕಾರಣಕ್ಕೂ ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕೊಟ್ಟಿಲ್ಲ, ಅದರ ಬದಲಾಗಿ ನನಗಿರ್ತಕ್ಕಂಥ ಸಾಮರ್ಥ್ಯ, ಸಂಘಟನಾ ಸಂಘಟನಾ ಚತುರತೆಯನ್ನ ನೋಡಿ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ರಾಘ ವಿಜಯೇಂದ್ರ ಅವರು ಹೇಳ್ತಾನೆ ಬಂದಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದಲ್ಲಿ ಈಶ್ವರಪ್ಪನವರ ಈ ಎರಡು ಪ್ರಮುಖ ಬೇಡಿಕೆಗಳಿಗೆ ರಾಘವೇಂದ್ರ ಅವರು ಖಂಡಿತವಾಗ್ಲೂ ಮನ್ನಣೆಯನ್ನ ಕೊಟ್ಟು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರ ಅಥವಾ ರಾಘವೇಂದ್ರ ಅವರನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣದಿಂದ ಹಿಂದೆ ಸರಿಸ್ತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನ್ನ HoLi news ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.